ರಾಮನಗರದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ವತಿಯಿಂದ ಮತ್ತು ಶಾಸಕ ಇಕ್ಬಾಲ್ ಹುಸೇನ್ ನೇತೃತ್ವದಲ್ಲಿ ಇದೇ ಶುಕ್ರವಾರ ಸಾಮೂಹಿಕ ಸರಳ ವಿವಾಹ ಕಾರ್ಯಕ್ರಮ ಜರುಗಿತು. ನೂರಕ್ಕೂ ಹೆಚ್ಚು ಜೋಡಿಗಳು ತಮ್ಮ ನವಜೀವನಕ್ಕೆ ಕಾಲಿಟ್ಟರು. ಈ ಕಾರ್ಯಕ್ರಮಕ್ಕೆ ವಿಧಾನಸಭಾ ಅಧ್ಯಕ್ಷರಾದ ಯು ಟಿ ಖಾದರ್ ಆಗಮಿಸಿ ನವ ಜೋಡಿಗಳಿಗೆ ಹಾರೈಸಿದರು. ಈ ಸಂದರ್ಭದಲ್ಲಿ ಯು ಟಿ ಖಾದರ್ ಮಾತನಾಡಿ, ದುಂದು ವೆಚ್ಚ ಮಾಡಿ ವಿವಾಹವಾಗುವ ಬದಲು ಸಾಮೂಹಿಕವಾಗಿ ಸರಳ ವಿವಾಹವಾದರೆ ಜೀವನ ಆದರ್ಶಮಯವಾಗಿರುತ್ತದೆ. ವಧುವರರು ದಾಂಪತ್ಯ ಜೀವನವನ್ನು ಉತ್ತಮವಾಗಿ ನಡೆಸುವ ಮೂಲಕ ಸಮಾಜಕ್ಕೆ ಮಾದರಿಯಾಗಬೇಕು ಎಂದು ನವಜೋಡಿಗಳಿಗೆ ಕಿವಿಮಾತು ಹೇಳಿ ಶುಭ ಹಾರೈಸಿದರು. ಈ ಕಾರ್ಯಕ್ರಮಕ್ಕೆ ಪೌರಾಡಳಿತ ಸಚಿವ ರಹೀಂ ಖಾನ್, ಕೆಪಿಸಿಸಿ ಉಪಾಧ್ಯಕ್ಷ ಸೈಯದ್ ಜಿಯಾವುಲ್ಲಾ ಸೇರಿ ಗಣ್ಯರು, ಧರ್ಮಗುರುಗಳು, ಹಿರಿಯರು ಭಾಗಿಯಾಗಿ ನವಜೋಡಿಗಳಿಗೆ ಆಶೀರ್ವದಿಸಿದರು.
ಬಹುಶಃ ಇವತ್ತು ರಾಮನಗರದಲ್ಲಿ ಶಾಸಕರ ನೇತೃತ್ವದಲ್ಲಿ ಇವತ್ತು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇವತ್ತು ನಡೀತು. ಅತ್ಯಂತ ಸಂತೋಷ. ನಾನು ಮತ್ತು ನಮ್ಮ ಸಮಿತಿ ಶಾ ಮಂತ್ರಿಯಾದ ರಹೀಂ ಖಾನ್ ಕೂಟದಲ್ಲಿ ಭಾಗವಹಿಸಿದ್ದೇವೆ. ನಾನು ಇವತ್ತು ಶಾಸಕರೇ ಮತ್ತು ಸಂಘಟಕರನ್ನು ಅಭಿನಂದನೆ ಸಲ್ಲಿಸ್ತೇನೆ. ಪ್ರತಿಯೊಂದು ತಂದೆ ತಾಯಿಯ ಕನಸೇನಂತ ಹೇಳಿದ್ರೆ, ಅವರ ಮಗಳು ಮತ್ತು ಮಗ ಇವತ್ತು ಅತ್ಯುತ್ತಮವಾದ ಒಂದು ಮಧುವರರಾಗಿ ಒಂದು ಅತ್ಯುತ್ತಮ ಪಾವಿತ್ರ್ಯತೆಯಿಂದ ಮದುವೆ ಆಗ್ಬೇಕಂತ ಹೇಳಿ. ಆದ ಕಾರಣ ಇವತ್ತು ಯಾರು ಇವತ್ತು ಆ ಒಂದು ಕನಸಿನಲ್ಲಿದ್ದರ ಅವರನ್ನು ಇವರೆಲ್ಲ ಸಾಕು ಮತ್ತು ನನಸು ಮಾಡುವಂತ ಅವಕಾಶ ಆಗಿ ಇದು ದೊಡ್ಡ ಮಟ್ಟದ ಮಾನವೀಯತೆಯ ಮತ್ತು ಪ್ರೀತಿಯ ಮತ್ತು ದೇವರ ಆಶೀರ್ವಾದ ಕೊಡುವಂತ ಕಾರ್ಯಕ್ರಮ ಆಗಿದೆ. ಅದಕ್ಕೆ ಇದಕ್ಕೆ ಶ್ರಮ ಪಟ್ಟಂತ ಪ್ರತಿಯೊಬ್ಬರಿಗೂ ಕೂಡ ಖಂಡಿತವಾಗ ದೇವರು ಇವತ್ತು ಆಶೀರ್ವಾದ ಮಾಡ್ತಾನೆ. ಅದೇ ರೀತಿ ಬಹುಶಃ ಯಾರು ಭಾಗವಹಿಸ್ತಾರೆ, ಮಧುವರರು ಇರಲಿ, ಅವರ ಕುಟುಂಬಸ್ಥರು ಯಾರು ಬಂದು ಭಾಗವಹಿಸಿ ಇಚ್ಛೆ ವ್ಯಕ್ತಪಡಿಸಿದ್ದಾರೆ ಅವರ ಕುಟುಂಬಸ್ಥರನ್ನು ನಾನು ಬಹುಶಃ ಮಧುವರರನ್ನು ಮತ್ತು ಅವರ ಸಂಬ ಎಲ್ಲ ಕೂಡ ಇದರಲ್ಲಿ ಭಾಗವಹಿಸಿ ಅಭಿನಂದಿಸಿ, ಆ ಮಧುವರರಿಗೆ ದೇವರಿಗೂ ವಿಶೇಷ ಅನುಗ್ರಹ ಕೊಡಲಿ, ಅವರು ಅತ್ಯಂತ ಸಂತೋಷ ದಾಂಪತ್ಯ ಜೀವನ ಮಾಡಿಕೊಂಡು ಅವರ ಮಕ್ಕಳು ಅತ್ಯಂತ ದೊಡ್ಡ ಸ್ಥಾನಕ್ಕೆ ಹೋಗಲಿ ಅಂತ ನಾನು ಶುಭಾಶಯ ಸಲ್ಲಿಸ್ತೇನೆ.
ಸರ್, ಅಂದ್ರೆ ಬಡವರಿಗೆ ಇದು ಉಪಯೋಗ ಆಗ್ಲಿ ಅಂತ ಯೋಚನೆ ಮಾಡಿದ್ದಾರೆ.
ಅನ್ನುವಂಥದ್ದು
ಐವತ್ತು ಸಾವಿರ ರೂಪಾಯಿ ಧನ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ ಸರ್. ಅದನ್ನ ಯುಟಿಲೈಸ್ ಆಗ್ತಿದೆ.
ನೋಡಿ, ಇದು ಯಾರು ಸಾಮೂಹಿಕವಾಗಿ ಭಾಗವಹಿಸ್ತಾರೆ ಅದು ಕುಟುಂಬಸ್ಥರಿಗೆ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಯಾರು ಕೂಡ ಸಾಮೂಹಿಕ ಮದುವೆಗೆ ಬರ್ಲಿಕ್ಕೆ ಒಪ್ಪೋದಿಲ್ಲ.
ಬರ್ಲಿಕ್ಕೆ
ಎಷ್ಟೇ ಕಷ್ಟ ಇದ್ರೂ ಕೂಡ ಅವ್ರಿಗೆ ಸ್ವಂತ ಮನೆಯಲ್ಲೇ ಮಾಡ್ಬೇಕೆಂಬ ಇಚ್ಛೆ ಇರ್ತದೆ. ಆ ಇದರಲ್ಲಿ ಸಾಮೂಹಿಕ ಮದುವೆಗೆ ಬರುವವರು ಯಾರು ಅಂತ ಹೇಳಿದ್ರೆ ಅಷ್ಟೇ ಕಷ್ಟದ ಪರಿಸ್ಥಿತಿಯಿಂದ ಬರುವಂತವ್ರು. ಅವರಿಗೆ ಅದು ಐವತ್ತು ಸಾವಿರ ಖರ್ಚು ಜಾಸ್ತಿ ಆಗುದಿದ್ರು ಕೂಡ, ಐವತ್ತು ಸಾವಿರ ಆದ್ರೂ ಕೂಡ ಅದು ದೊಡ್ಡ ಮಟ್ಟದ ಮೊತ್ತ ಅವರಿಗೆ ಆ ಇದರಲ್ಲಿ. ಅದೊಂದು ಅರ್ಥಪೂರ್ಣದ ಕಾರ್ಯಕ್ರಮ ಹೇಳಲಿಕ್ಕೆ ಬಯಸ್ತೇನೆ.
ಶಾಸಕರು ಸರ್ ವಿಶೇಷವಾಗಿ ಅವರಿಗೆಲ್ಲ ಉಡುಗೊರೆಗಳನ್ನು ಕೊಡ್ತಾ ಇರುವಂತದ್ದು.
ಅದಕ್ಕೆ ಆ ಒಂದು ತಾಯಂದಿರ ಮತ್ತು ತಂದೆಯಂದಿರ ಒಂದು ಇಚ್ಛೆ ಏನಿದೆ, ನನ್ನ ಮಗ ಮತ್ತು ಮಗಳು ಅತ್ಯಂತ ಸಂತೋಷದ ಮತ್ತು ಸಂಭ್ರಮದ ಮತ್ತು ಕೆಲವೊಂದು ಸವಲತ್ತುಗಳಲ್ಲಿ ಮದುವೆ ಆಗ್ಬೇಕಂತ ಹೇಳಿ ಅದನ್ನೆಲ್ಲ ಕೂಡ ಈ ಶಾಸಕರು ಮತ್ತು ಸಂಘಟಕರು ನೆರವೇರಿಸಿದ್ದಾರೆ ಅಂತ ಹೇಳಿಕೆ ಬಯಸಿ ಅದಕ್ಕೆ ನಾನು ಅವರಿಗೆ ಶುಭಾಶಯ ಸಲ್ಲಿಸ್ತೇನೆ.